ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ಅಂದರೆ ಏಪ್ರಿಲ್ 15, 2019ರಂದು ದ್ವಿತೀಯ ಪಿಯುಸಿಯ ಫಲಿತಾಂಶ ಪ್ರಕಟವಾಗಿದ್ದು, ಅದನ್ನು ನೀವು ನಿಮ್ಮ ಮೊಬೈಲಲ್ಲಿ ಯಾವ ರೀತಿಯಾಗಿ ನೋಡಬೇಕಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಅದಕ್ಕಾಗಿ ನೀವು ನಿಮ್ಮ ಮೊಬೈಲಲ್ಲಿರುವ ಯಾವುದಾದ್ರೂ ಬ್ರೌಸರನ್ನು ಓಪನ್ ಮಾಡಿಕೊಳ್ಳಿ. ಈ ರೀತಿಯಾಗಿ ಗೂಗಲ್ ಬ್ರೌಸರ್ ಇರುತ್ತಲ್ಲ, ಈ ಒಂದು ಬ್ರೌಸರಲ್ಲಿ ನೀವು PUEKAR ಅಂತ ಸರ್ಚ್ ಮಾಡಿರಿ. ಈ ರೀತಿ ಸರ್ಚ್ ಮಾಡಿದ ನಂತರ ಇಲ್ಲಿ ನಿಮಗೆ ಒಂದು ಲಿಂಕ್ ಕಾಣಿಸುತ್ತೆ, pue.kar.nic.in ಅಂತ ಕಾಣಿಸ್ತಿಲ್ಲ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ವೆಬ್ಸೈಟ್, ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿ ವೆಬ್ಸೈಟ್ ಓಪನ್ ಆದ ನಂತರ ಇಲ್ಲಿ ರಿಸಲ್ಟ್ಸ್ ಅಂತ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ರಿಸಲ್ಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಿರಿ. ಈ ರೀತಿ ಕ್ಲಿಕ್ ಮಾಡಿದ ನಂತರ ನೀವು ನೆಕ್ಸ್ಟು ಈ ಪೇಜಿಗೆ ಬರ್ತೀರಾ. ಸೊ ಈ ರೀತಿ ಪೇಜಿಗೆ ಬಂದ ನಂತರ ಇಲ್ಲಿ ನೀವು PUC results announced on 15/4/2019 ಅಂತ ಕಾಣಿಸ್ತಾ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿರಿ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೀವು ಎಂಟರ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಇದೆಯಲ್ಲ, ಅದರ ಮೇಲೆ ನೀವು ನಿಮ್ಮ PUC registration number ಹಾಕಿ. ಇಲ್ಲಿ ನನಗೆ ಪರಿಚಯರು ಬರೋ ರಿಜಿಸ್ಟ್ರೇಷನ್ ನಂಬರ್ ಹಾಕ್ತಾಯಿದ್ದೀನಿ, 809917 ಈ ರೀತಿ ನಂಬರ್ ಹಾಕಿ. ಇಲ್ಲಿ ಸಬ್ಮಿಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಈ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮದು ಒಂದು PU ಫಲಿತಾಂಶ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ನಿಮ್ಮದು ಹೆಸರಿರುತ್ತೆ, PU ಅಂಕಪಟ್ಟಿಯಲ್ಲಿ ಇರುವ ಹೆಸರು ಇಲ್ಲಿ ಇರುತ್ತೆ. ಆಮೇಲೆ ನಿಮ್ಮದು ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ. ಇಲ್ಲಿ ಪಾರ್ಟ್ 1ಗೆ ನೀವು ಯಾವ್ಯಾವ ಸಬ್ಜೆಕ್ಟ್ ತೊಗೊಂಡಿದ್ದೀರಾ, ಆಮೇಲೆ ಥಿಯರಿಗೆ ಎಷ್ಟಿದೆ, ಆಮೇಲೆ ಇಂಟರ್ನಲ್ ಮಾರ್ಕಸ್ ಇದ್ದರೆ ಇಂಟರ್ನಲ್ ಮಾರ್ಕಸ್ಸು, ಇಂಟರ್ನಲ್ ಮಾರ್ಕಸ್ ಇಲ್ಲ ಅಂತ ತೋರಿಸೋದಿಲ್ಲ. ಇಲ್ಲಿ ಥಿಯರಿಯಲ್ಲಿ ಎಷ್ಟು ತೊಗೊಂಡಿದ್ದೀರಾ ಅಂತ, ಆಮೇಲೆ ಇಲ್ಲಿ ನೀವು ಪಾಸ್ ಆಗಿದ್ರೆ ಪಿ ಅಂತ ತೋರಿಸುತ್ತೆ, ಫೇಲ್ ಆಗಿದ್ರೆ ಎಫ್ ಅಂತ ತೋರಿಸುತ್ತೆ. ಇಲ್ಲಿ ನಿಮ್ಮದು ಟೋಟಲ್ ಸ್ಕೋರ್. ಅದೇ ರೀತಿಯಾಗಿ ಪಾರ್ಟ್ ಬಿ ಯಲ್ಲಿ ನೋಡ್ಬೋದು ನೀವು. ಇಲ್ಲಿ ಪಾರ್ಟ್ ಬಿಯಲ್ಲಿ ನಿಮ್ಮ ಸಬ್ಜೆಕ್ಟ್ ಇರುತ್ತೆ, ಇಲ್ಲಿ ಥಿಯರಿ ಮಾರ್ಕಸ್ ಇರುತ್ತೆ, ಇಲ್ಲಿ ನೀವು ಪ್ರಾಕ್ಟಿಕಲ್ ಮಾರ್ಕಸ್ ಇದ್ದರೆ ಪ್ರಾಕ್ಟಿಕಲ್ ಮಾರ್ಕಸ್ ಇರುತ್ತೆ. ಆಮೇಲೆ ಇಲ್ಲಿ ನೀವು ಟೋಟಲ್ ತೆಗೆದುಕೊಂಡಂಥ ಮಾರ್ಕಸ್ ಇರುತ್ತೆ. ಇಲ್ಲಿ ನಿಮ್ಮ ಟೋಟಲ್ ಮಾರ್ಕಸ್ಸು, ಆಮೇಲೆ ಇಲ್ಲಿ ಗ್ರ್ಯಾಂಡ್ ಟೋಟಲ್ ಮಾರ್ಕಸ್ ಅಂತ ಕಾಣಿಸ್ತಿಲ್ಲ, ಇಲ್ಲಿ ನಿಮ್ಮದು ಟೋಟಲ್ ಮಾರ್ಕಸ್ ಇರುತ್ತೆ. ಇಲ್ಲಿ ನಿಮ್ಮ ಫೈನಲ್ ರಿಸಲ್ಟ್ ಏನಾಗಿದೆ ಅಂತ, ನೀವು ಡಿಸ್ಟಿಂಕ್ಷನ್ ಆಗಿದ್ರೆ ಡಿಸ್ಟಿಂಕ್ಷನ್, ಫಸ್ಟ್ ಕ್ಲಾಸ್ ಆಗಿದ್ರೆ first class, second class, third class ಆಗಿದ್ರೆ ಥರ್ಡ್ ಕ್ಲಾಸ್. ಇಲ್ಲಿ ಇನ್ನೊಂದು ನೀವು ತಿಳ್ಕೊಬೇಕು, ಇಲ್ಲಿ ಎಕ್ಸ್ ಅಂತ ಕೊಟ್ಟಿರ್ತಾರೆ, ಆಮೇಲೆ NA ಕೊಟ್ಟಿರ್ತಾರೆ, AA ಅಂತ ಕೊಟ್ಟಿರ್ತಾರೆ. ಈ ರೀತಿ ಕೊಟ್ಟಾಗ ಅದು ಏನಂತ ಅರ್ಥ ಅಂತಂದರೆ, ಇಲ್ಲಿ ಒಂದು ವೇಳೆ ಎಫ್ ಅಂತ ಕೊಟ್ಟರೆ, ಇಲ್ಲಿ ಎಫ್ ಅಂತ ಕೊಟ್ಟರೆ, ಇಲ್ಲಿ ಈ ಕಡೆ ಎಫ್ ಅಂತ ಕೊಟ್ಟರೆ, ಇಲ್ಲಿ ಎಫ್ ಅಂತ ಕೊಟ್ಟರೆ ನೀವು ಫೇಲ್ ಆಗಿದ್ರೆ ಅಂತ ಅರ್ಥ. ಅಲ್ಲಿ ಎನ್ ಕೊಟ್ಟರೆ, ಈ ಕಡೆ ಎಫ್ ಪಿ ಇದ್ದಲ್ಲಿ ಎನ್ ಅಂತ ಕೊಟ್ಟರೆ ಅಲ್ಲಿ ಏನಂದರೆ not appearing ಅಂತ ಅರ್ಥ, ಪಿ ಇದ್ದರೆ ಪಾಸ್ ಆಗಿದ್ರೆ ಅಂತ ಅರ್ಥ, ಟಿ ಇದ್ದರೆ ಟೇಕನ್ ಅಂತ, ಎಕ್ಸ್ ಆಗಿದ್ದರೆ ಎಕ್ಸಾಮ್ಟೆಡ್ ಅಂದರೆ ವಿನಾಯಿತಿ ನೀಡಲಾಗಿದೆ ಅಂತ. ನೀವು ಇಲ್ಲಿ ಫೇಲ್ ಆಗಿದ್ರೆ ಅಂತ ಅರ್ಥ ಅಲ್ಲ, ವಿನಾಯಿತಿ ನಿಮಗೆ ವಿನಾಯಿತಿ ನೀಡಿದೆ ಅಂತ ಅರ್ಥ. ಆಮೇಲೆ NA ಅಂದರೆ not appearing ಅಂತ ಅರ್ಥ ಆಗುತ್ತೆ. AA ಅಂದರೆ ಅಬ್ಸೆಂಟ್ ಆರ್ ವ್ಯಾಲಿಡ್ ಮಾರ್ಕಸ್ ಅಂತ ಇಲ್ಲಿ ಇದು ತೋರಿಸುತ್ತೆ. ಸೊ ಈ ರೀತಿಯಾಗಿ ನೀವು ಒಂದೊಂದು PU ಫಲಿತಾಂಶನ ನೀವು ಚೆಕ್ ಮಾಡ್ಕೊಳ್ಬೋದು. ಓಕೆ ಸ್ನೇಹಿತರೆ, ಧನ್ಯವಾದಗಳು.